ಹಲೋ ಸ್ನೇಹಿತರೆ, Namma Nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ sanathana dharma ವೇ ಮಾನವ ಕುಲಕ್ಕೆ ಮಾರ್ಗದರ್ಶಿಯಾಗತ್ತೆ. ಹುಟ್ಟಿನಿಂದ ಹಿಡಿದು ಸೃಷ್ಟಿಯ ಅದ್ಭುತ ರಹಸ್ಯಗಳನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸಲಾಗಿದೆ. ಅವೆಲ್ಲವೂ ಕೂಡ ಪರಂ ಸತ್ಯವೇ. ಕಣ್ಣಿಗೆ ಕಾಣಬೇಕು, ನಾವು ನಂಬಬೇಕು ಅನ್ನೋ ಈ ಕಾಲದಲ್ಲಿ ಎಲ್ಲರನ್ನೂ ಮೆಚ್ಚಿಸುವುದಕ್ಕೆ, ನಂಬಿಸುವುದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಆತ್ಮಭಾವ ಬಿಟ್ಟು ಅಹಂಭಾವ ತುಂಬಿಕೊಂಡಿರೋದು ಪ್ರಮುಖ ಕಾರಣ. ಒಬ್ಬ ಮನುಷ್ಯ ಬದುಕೋದೇ ಅಮ್ಮಮ್ಮ ಅಂದ್ರೆ ಸಾವಿರಾರು ದಿನಗಳಷ್ಟೇ. 1 ಲಕ್ಷ ದಿನಗಳನ್ನು ಪೂರೈಸೋಕ್ಕಾಗಲ್ಲ. ಇನ್ನು ಸಹಸ್ರಾರು ಲಕ್ಷ ಕೋಟಿ ವರ್ಷಗಳೇ ಸಂದಿರುವ ನಮ್ಮ ಸೃಷ್ಟಿಯ ಮೂಲ ಗುಟ್ಟನ್ನ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ sanathana dharma ಸಂಶೋಧಿಸಿ ತದೇಕ ಚಿತ್ತದಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನ ನಿರೂಪಿಸಿದೆ. ನಮ್ಮ ಪೂರ್ವಿಕರ ಈ ಮಹಾರಹಸ್ಯ ನಮಗೆ, ನಮ್ಮ ಪೀಳಿಗೆಗೆ ಸಿಕ್ಕಿರೋ ವರದಾನವಲ್ಲದೆ ಮತ್ತೇನೂ ಅಲ್ಲ. ಇವತ್ತು ನನಗೆ ಆ ದೇವರಿಷ್ಟ, ಈ ದೇವರನ್ನ ಮಾತ್ರ ನಂಬುತ್ತೀನಿ, ಬೇರೆಲ್ಲ ದೇವರಂದ್ರೆ ತಾತ್ಸಾರ, ಹೀಗೆ ನಮ್ಮ ಮನೋಕಾಮನೆಗಳಿಗೆ ಸರಿ ಎನಿಸಿದ್ರೆ ಮಾತ್ರ ಅದಕ್ಕೊಂದು ಗೌರವ, ಭಕ್ತಿ, ಪ್ರೀತಿಯನ್ನ ನೀಡ್ತೀವಿ. ಅದನ್ನೇ ಅನುಸರಿಸಿಕೊಂಡು ಬಂದಿದ್ದೀವಿ. ಅಷ್ಟಕ್ಕೂ ವೇದಗಳಲ್ಲಿ ಉಲ್ಲೇಖವಾಗಿರುವ ಅತಿ ಪುರಾತನ ಕಾಲದಲ್ಲಿ ದೇವರ ಭಾವನೆ ಹಾಗೂ ದೇವರ ಕಲ್ಪನೆ ಹುಟ್ಟಿಕೊಂಡಿದ್ದು ಹೇಗೆ ಅನ್ನೋದನ್ನ ಕೂಲಂಕುಷವಾಗಿ ವೇದಗಳಲ್ಲಿ ವಿವರಿಸಲಾಗಿದೆ. ಬನ್ನಿ ಹಾಗಿದ್ರೆ ಭಗವತ್ ಭಾವನೆ ನಡೆದುಕೊಂಡು ಬಂದ ಹಿನ್ನೆಲೆ ಹಾಗೂ ಆ ದೈವಿ ಭಕ್ತಿ ಪಡೆದುಕೊಂಡ ತಿರುವುಗಳೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಿಂದೂ ಶಾಸ್ತ್ರಗಳನ್ನು ಓದುವಾಗ ನಮಗೆ ವಿವಿಧ ರೀತಿಯಾಗಿ ಭಗವತ್ ಭಾವನೆಗಳು ಕಂಡುಬರ್ತವೆ. ಕೆಲವು ಭಕ್ತರಿಗೆ ಭಗವಂತನು ಸಾಕಾರ ಮತ್ತು ಸಗುಣ. ಅವರಿಗೆ ದೇವರೊಡನೆ ವೈಯಕ್ತಿಕವಾದ ಸಂಬಂಧ ಬೇಕು. ಅಂದ್ರೆ ಅವರು ಪೂಜಿಸೋ ದೇವರು ಮಾತ್ರ ಶಕ್ತಿವಂತನೆಂದು. ಇನ್ನು ಕೆಲವರು ಭಗವಂತನನ್ನ ಅನಂತ ಶಕ್ತಿ, ಜ್ಞಾನ ಗುಣಗಳಿಂದ ಕೂಡಿದವನೆಂದು ಮತ್ತು ನಿರಾಕಾರನಾದರೂ ವಿವಿಧ ಆಕಾರಗಳನ್ನು ಧರಿಸುವನೆಂದು ಭಾವಿಸ್ತಾರೆ. ಅವರು ಸುಗುಣ ಭಾವವನ್ನು ಒಪ್ಪಿದರೂ ಅವರ ಪಾಲಿಗೆ ಪ್ರಧಾನವಾದದ್ದು ನಿರ್ಗುಣ ಭಾವ. ಸಗುಣವು ನಿರ್ಗುಣದ ಅಭಿವ್ಯಕ್ತಿ. ಆಧ್ಯಾತ್ಮಿಕ ಜೀವನದ ಪ್ರಾರಂಭದ ದಿಸೆಯಲ್ಲಿ ಭಕ್ತರು ಭಗವಂತನಿಗೆ ಮಾನವೀಯ ರೂಪ ಮತ್ತು ಭಾವನೆಗಳನ್ನು ನೀಡಿರುವುದು ಅನಿವಾರ್ಯ. ಭಗವಂತ ತಮ್ಮಿಂದಲೂ ಹೊರಗಿದ್ದಾನೆ ಎಂದು ಅವರು ಭಾವಿಸ್ತಾರೆ. ಬೇರಾವುದೋ ಲೋಕದಲ್ಲಿ ಜೀವಿಸ್ತಿದ್ದಾನೆ, ಸ್ವರ್ಗಲೋಕದ ಕಲ್ಪನೆ, ಭೂಮಿಯಂತೆ ಬೇರೆ ಗ್ರಹ ಇರಬಹುದೇನೋ ಅನ್ನೋ ಹಲವಾರು ಕಲ್ಪನೆಗಳಲ್ಲಿ ದೇವರ ಅಸ್ತಿತ್ವವನ್ನು ಕಂಡುಕೊಂಡಿದ್ದಾನೆ. ಆದರೆ ಒಬ್ಬ ಸಾಧಕ ಸಾಧನೆಯ ಮೂಲಕ ಆತನ ಮನಸ್ಸು ಪರಿಶುದ್ಧವಾದಾಗ ಭಕ್ತನು ತಾನು ಹೊರಗಡೆ ಪೂಜಿಸುತ್ತಿದ್ದ ಭಗವದ್ ರೂಪವನ್ನ ತನ್ನೊಳಗೆ ಕಾಣ್ತಾನೆ. ಆಗ ಭಗವಂತನು ಅವನ ಅಂತರಾತ್ಮವಾಗ್ತಾನೆ. ಆ ಭಗವಂತನೇ ಕಿವಿಯ ಕಿವಿ, ಮನಸ್ಸಿನ ಮನಸ್ಸು, ಪ್ರಾಣದ ಪ್ರಾಣ ಆಗಿಬಿಡ್ತಾನೆ. ಹೀಗೆ ಸಕಲ ಚರಾಚರಗಳಲ್ಲೂ ಆ ಭಗವಂತನನ್ನೇ ಕಾಣ್ತಾನೆ.
ಅಗ್ನಿ ಜಲದಲ್ಲಿ, ಗಿಡ ಮರಗಳಲ್ಲಿ ಇರುವನು ಅವನೇ. ಅವನೇ ಇಡೀ ವಿಶ್ವವನ್ನು ವ್ಯಾಪಿಸಿರುವನು. ಅವನೇ ಸ್ತ್ರೀಯಾಗಿ, ಪುರುಷನಾಗಿ, ಪ್ರಾಣಿ ಪಕ್ಷಿಯಾಗಿ, ಹಗಲು ಇರುಳಾಗಿ, ತಂಗಾಳಿಯಾಗಿ, ರಣ ಬಿಸಿಲಾಗಿ ವಿವಿಧ ರೂಪಗಳಾಗಿ ಕಾಣಿಸಿಕೊಳ್ತಾನೆ. ಓರ್ವ ಸಾಧಕನ ಪಾಲಿಗೆ ಭಗವಂತ ಸರ್ವ ಜಡತಂತುಗಳಲ್ಲಿ ಅಡಗಿರುವ ಮೂಲ ತಂತ್ರವಾಗಿ ಬಿಡ್ತಾನೆ. ಅವನು ದೇವಾಧಿದೇವ ಮಾತ್ರವಲ್ಲ, ಎಲ್ಲದರ ಅಂತರಾತ್ಮ, ವಿಶ್ವಪ್ರಾಣ. ಭಗವಂತ ಮಾತು ಮನಸ್ಸಿಗೆ ನಿಲುಕದ ಸರ್ವಾತೀತ ಸತ್ಯವೆಂದು ತಿಳಿತಾನೆ. ಅದೃಶ್ಯವೂ ಲಕ್ಷಣರಹಿತವೂ ಅಚಿಂತ್ಯವೂ ತಡೆ ಹಿಡಿಯಲಾಗದ್ದು, ಶಾಂತವೂ ಆನಂದವೂ ಅದ್ವಿತೀಯವೂ ಪ್ರಜ್ಞಾ ಸ್ವರೂಪವಾದ ಆತ್ಮವೇ ಎಂದು ಅರಿತಾನೆ. ವೈದಿಕ ಕಾಲದಲ್ಲಿ ಋಷಿಗಳು ಇಂದ್ರ, ವರುಣ, ಮಿತ್ರ, ಅಗ್ನಿ ಹೀಗೆ ಮುಂತಾದ ದೇವತೆಗಳನ್ನು ಪೂಜಿಸ್ತಿದ್ರು. ಆ ಪುರಾತನ ಕಾಲದಲ್ಲಿಯೂ ಪ್ರತಿಯೊಂದು ಪ್ರಕೃತಿ ವೈಚಿತ್ರ್ಯದ ಹಿಂದೆಯೂ ದಿವ್ಯ ಶಕ್ತಿಯ ಕೈವಾಡವನ್ನು ಕಾಣ್ತಿದ್ರು. ಅವರದು ಬಹುದೇವತಾ ಪೂಜೆ ಎಂದು ಕಂಡುಬಂದರೂ ಪ್ರತಿಯೊಂದು ದೇವತೆಯನ್ನ ಪೂಜಿಸುವಾಗ ಆ ದೇವತೆಯನ್ನ ಸರ್ವಶಕ್ತ, ಸರ್ವಜ್ಞ ಮತ್ತು ಸರ್ವವ್ಯಾಪಿ ಅಂತ ತಿಳಿತಿದ್ರು. ಇದರಲ್ಲಿ ಏಕದೇವತಾ ಭಾವನೆ ಅಡಕವಾಗಿದೆ. ಈ ಮಾತಿನಿಂದ ಸ್ಪಷ್ಟವಾಗುವುದೆಂದರೆ ಒಂದೇ ಸತ್ಯವನ್ನ ವಿಪ್ರರು ಅಗ್ನಿ, ಮಾತರಿಶ್ವ, ಯಮ ಮುಂತಾದ ಹೆಸರುಗಳಿಂದ ಕರೀತಿದ್ರು. ಇದನ್ನ ಋಗ್ವೇದದಲ್ಲಿ ಏಕಂ ಸದ್ವಿಪ್ರ ವದಂತ್ಯಗ್ನಿಂ ಯಮಂ ಮಾತರಿಶ್ವಾನ ಮಾಹು ಎಂದು ವರ್ಣಿಸಲಾಗಿದೆ. ಋಗ್ವೇದ ಯುಗದ ನಂತರ ಹಿಂದೂ ಧರ್ಮದಲ್ಲಿ ಒಂದು ಕ್ರಾಂತಿ ಉಂಟಾಯಿತು. ಪೂಜೆ ಮತ್ತು ಪ್ರಾರ್ಥನೆಗಳಿಗೆ ಬಳಸುತ್ತಿದ್ದ ಪ್ರತೀಕ ಮತ್ತು ಹೆಸರುಗಳ ವಿಷಯದಲ್ಲಿ ವಿಶೇಷ ಬದಲಾವಣೆ ಕಂಡುಬಂತು. ಒಮ್ಮೆ ಅಗತ್ಯವಿಲ್ಲದ ದೇವತೆಗಳ ಹೆಸರುಗಳು ಪ್ರಾಮುಖ್ಯತೆಯನ್ನು ಪಡೆದುಕೊಂಡವು ಮತ್ತು ಹೊಸ ದೇವತೆಗಳ ಹೆಸರುಗಳು ಕೂಡ ಸೇರಿಸಲ್ಪಟ್ಟವು. ಶಿವ, ವಿಷ್ಣು, ರಾಮ, ಕೃಷ್ಣ ದೇವಿಯರು ಮತ್ತು ಅನೇಕ ಅವತಾರ ಪುರುಷರ ಪೂಜೆಗಳು ಪ್ರಾಮುಖ್ಯತೆಯನ್ನು ಪಡೆದುಕೊಂಡವು. ಏನೇ ಆಗಲಿ, ಪರಮಸತ್ಯ, ಉನ್ನತ ಆಧ್ಯಾತ್ಮಿಕ ಆದರ್ಶ, ದೈವಾನುಗ್ರಹದ ಹಂಬಲ ಮತ್ತು ಭಗವಂತನ ಮೇಲೆ ಭಯ, ಭಕ್ತಿ, ಭಕ್ತರ ಭಾವನೆಗಳು ಬದಲಾಗದಂತೆ ಮುಂದುವರೆದವು. ಕಾಲ ಕಳೆದಂತೆ ಎಲ್ಲ ಸಗುಣ ಭಗವತ್ ಭಾವನೆಗಳ ಹಿಂದೆಯೂ ಇರುವುದು ದಿವ್ಯ ಪುರುಷರ ಮೂಲವೂ ಅದೇ ಸತ್ಯ ಎಂಬ ತಿಳುವಳಿಕೆ ಹೆಚ್ಚು ಹೆಚ್ಚು ಸ್ಪಷ್ಟವಾಗತೊಡಗಿತು. ಅದ್ವೈತ ವೇದಾಂತದ ಪ್ರಕಾರ ಆರಂಭದಲ್ಲಿ ಯಾವುದೇ ಮೂರ್ತಿಯನ್ನಾಗಲಿ ದೇವತೆಯನ್ನಾಗಲಿ ಪೂಜಿಸಿದಾಗಿಯೂ ಆಧ್ಯಾತ್ಮಿಕ ಜೀವನದ ಅಂತಿಮ ಗುರಿ ಮಾತ್ರ ಏಕಮೇವಾದ್ವಿತೀಯ ಸತ್ಯದ ಅನುಭವ. ಈ ಅನುಭವದಲ್ಲಿ ಸಾಧಕನು ಆ ಸತ್ಯದೊಳಗೆ ಒಂದಾಗ್ತಾನೆ. ಮನುಷ್ಯ ಮತ್ತು ದೇವರು ಹಾಗೂ ದೇವರು ಮತ್ತು ಈ ಪ್ರಪಂಚ ಇವುಗಳ ನಡುವಿನ ಅಂತರವೆಲ್ಲ ಮಾಯವಾಗುತ್ತೆ. ಏಕಮೇವಾದ್ವಿತೀಯ ವಸ್ತುವೊಂದೇ ಉಳಿಯುತ್ತೆ. ನಿರ್ವಾಣ ಷಟ್ಕದಲ್ಲಿ ಶಂಕರಾಚಾರ್ಯರು ಹೀಗೆ ಹೇಳ್ತಾರೆ: ನಾನು ಮನಸ್ಸಲ್ಲ, ಬುದ್ಧಿಯಲ್ಲ, ಚಿತ್ತವೂ ಅಲ್ಲ ಮತ್ತು ಅಹಂಕಾರವೂ ಅಲ್ಲ. ಕಣ್ಣು, ಕಿವಿ, ಮೂಗು, ನಾಲಗೆ ಇವಾವವೂ ನಾನಲ್ಲ. ನಾನು ಆಕಾಶವಲ್ಲ, ಭೂಮಿಯಲ್ಲ, ಅಗ್ನಿಯೂ ಅಲ್ಲ, ವಾಯುವೂ ಅಲ್ಲ. ನಾನು ಚಿದಾನಂದ ರೂಪನಾದ ಶಿವ. ನಾನು ನಿರ್ವಿಕಲ್ಪ ಮತ್ತು ನಿರಾಕಾರ.
ನಾನು ಸರ್ವವ್ಯಾಪಿ, ಸರ್ವೇಂದ್ರಿಯಗಳಿಗೂ ಅತೀತ. ನನಗೆ ಯಾವುದರ ಸಂಘವೂ ಇಲ್ಲ, ನನಗೆ ಮುಕ್ತಿಯೂ ಇಲ್ಲ, ಬಂಧನವೂ ಇಲ್ಲ. ನಾನು ಚಿದಾನಂದ ರೂಪ ಶಿವ. ಈ ರೀತಿಯಾದ ಧ್ಯಾನವು ಉಪನಿಷತ್ ಋಷಿಗಳು ಅನುಸರಿಸಿದ ಮಾರ್ಗಕ್ಕೆ ಸಮನಾಗಿದೆ. ಅದು ಸ್ಥೂಲವೂ ಅಲ್ಲ, ಸೂಕ್ಷ್ಮವೂ ಅಲ್ಲ, ಹ್ರಸ್ವವೂ ಅಲ್ಲ, ದೀರ್ಘವೂ ಅಲ್ಲ. ಅದಕ್ಕೆ ಕಣ್ಣು, ಕಿವಿ, ಬಾಯಿ, ಮನಸ್ಸು ಯಾವವೂ ಇಲ್ಲ. ಅದು ಒಳ ಹೊರಗಿಲ್ಲದ್ದು, ಈ ರೂಪ ಭೇದವಿಲ್ಲದ ಸತ್ಯ ಅದೃಶ್ಯವಾದದು. ಆದರೆ ನಮ್ಮೊಂದಿಗೆ ಸಾಕ್ಷಿ ರೂಪದಲ್ಲಿದೆ. ಅದು ನಮ್ಮ ತರ್ಕಕ್ಕೂ ನಿಲುಕದ್ದು. ಆದರೆ ನಮ್ಮ ತರ್ಕದ ಚಿಂತನೆಯೇ ಅದು. ಎಲ್ಲವೂ ತಿಳಿಯುವವನೇ ಅವನು. ಆದರೆ ನಮ್ಮ ಮನಸ್ಸು ಅವನನ್ನ ಮರೆಸಿಬಿಡುತ್ತೆ ಅಷ್ಟೇ. ಈ ಅತ್ಯುತ್ತಮ ಪರಮಾರ್ಥದ ಸತ್ಯದ ಕಲ್ಪನೆಯ ಜೊತೆಗೆ ಅನಂತ ಮತ್ತು ನಿರಾಕಾರವಾಗಿದ್ದು ಹಲವಾರು ರೂಪಗಳಲ್ಲಿ ಜನ್ಮ ತಳೆದ ಭಗವತ್ ಕಲ್ಪನೆಯು ಪ್ರಾಚೀನ ಭಾರತದಲ್ಲೇ ಇತ್ತು ಅನ್ನೋದಕ್ಕೆ ಇದಕ್ಕಿಂತ ಬೇರೊಂದು ಉದಾಹರಣೆ ಬೇಕಿಲ್ಲ. ಇದೇ ಮುಂದಕ್ಕೆ ವಿಶಿಷ್ಟಾದ್ವೈತ ಸಿದ್ಧಾಂತವೆಂದು ಕರೆಯಲ್ಪಡ್ತು. ಅನೇಕ ಸಾಧಕರಿಗೆ ನಿರ್ವಿಶೇಷ ಅದ್ವೈತ ಸತ್ಯದ ಕಲ್ಪನೆಗೆ ಮೀರಿದ್ರಿಂದ ಭಗವಂತನ ಸಗುಣ ರೂಪವೇ ಹೆಚ್ಚು ಪ್ರಿಯವಾಗಿದೆ. ಇದರಿಂದ ಒಬ್ಬ ಭಕ್ತ ತನಗೂ ಭಗವಂತನಿಗೂ ಇರುವ ಅಂತರವನ್ನ ಉಳಿಸಿಕೊಂಡಿದ್ದಾನೆ. ತನ್ನನ್ನ ಆತ್ಮವೆಂದು, ಭಗವಂತನನ್ನ ಅಂತರಾತ್ಮ ಅಥವಾ ಪರಮಾತ್ಮನೆಂದು ತಿಳಿದಿದ್ದಾನೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.